ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ. ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ. ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ.
ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ. ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ.
ಮತ್ತೊಂದು ಕಡೆ ಮಹಾಮಳೆಗೆ ತುಂಬಿ ಹರಿತಾ ಇದೆ ಕೃಷ್ಣಾ ನದಿ. ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ ಗೇಟ್ಗಳು ಇದೀಗ ಓಪನ್ ಆಗಿದೆ. ರಾಯಚೂರು ಜಿಲ್ಲೆಯ ಗುರ್ಜಾಪುರ ಬ್ರಿಡ್ಜ್ ಕಂ ಬ್ಯಾರೇಜ್ RTPS ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸಂಬಂಧಿಸಿದ ಬ್ಯಾರೇಜ್ ಇದು. ಎಲ್ಲಾ ಗೇಟ್ಗಳನ್ನ ತೆರೆಯುವ ಕಾರ್ಯ ಇದೀಗ ಚುರುಕುಗೊಂಡಿದೆ.